ಬಂಧುಗಳೇ ನಮಸ್ಕಾರ. ಸರ್ವ Desi vaastu YouTube channel ವೀಕ್ಷಣೆ ಮಾಡುತ್ತಿರುವ ಸರ್ವ ಸದಸ್ಯರಿಗೂ ಕೂಡ ಸ್ವಾಗತ ಸುಸ್ವಾಗತ. ನಾನು ಶ್ರೀ Narasappa kamatagi. ಮನೆದೇವರ ಆಶೀರ್ವಾದ ಮತ್ತು ವಿದ್ಯಾಗುರುಗಳ ಆಶೀರ್ವಾದದೊಂದಿಗೆ ಇವತ್ತಿನ ಒಂದು ಕಾರ್ಯಕ್ರಮದ ವಿಶೇಷ ಮಾಹಿತಿ ಏನಪ್ಪ ಅಂತಂದರೆ ವಾಯುವ್ಯ ಕೋಣೆಯ ಬಾಗಿಲು ಅನ್ನುವಂಥದ್ದು. ಬಹಳಷ್ಟು ಜನ ಮನೆ ನಿರ್ಮಿಸಿಕೊಳ್ಳುವಾಗ 30-40 ಇರ್ಬೋದು, 60-40 ಇರ್ಬೋದು, ವಾಯುವ್ಯ ಭಾಗದಲ್ಲಿ ಒಂದು ಬೆಡ್ರೂಮ್ ಅಂತ ಮಾಡ್ಕೊಂಡಿರ್ತೀರಿ, ಅಥವಾ ಟಾಯ್ಲೆಟ್ ಬಾತ್ರೂಮ್ ಇದ್ದರೆ ತೊಂದರೆ ಇಲ್ಲ. ಆದರೆ ವಾಯುವ್ಯ ಕೋಣೆಯಲ್ಲಿ ಬೆಡ್ರೂಮನ್ನು ಮಾಡಿದಾಗ ಒಂದು ಸಾಮಾನ್ಯ ತಪ್ಪನ್ನು ಬಹಳಷ್ಟು ಮನೆ ಅಂದರೆ 75% ಮನೆಗಳಲ್ಲಿ ಈ ವಿಚಾರವನ್ನು ನಾನು ಕಂಡುಕೊಂಡಿದ್ದೇನೆ. ದಯವಿಟ್ಟು ಮುಂದೆ ಯಾರಾದರೂ ಮನೆ ಕಟ್ಟೋರಿದ್ದರೆ ಅಥವಾ ಈಗಾಗಲೇ ಈ ಥರ ವ್ಯವಸ್ಥೆ, ಈ ಥರ ಅವ್ಯವಸ್ಥೆ ಇದ್ದಂಥ ಮನೆಗಳು ಏನಾದರೂ ಇದ್ದರೆ ದಯವಿಟ್ಟು ಆ ಬಾಗಿಲ ವಿಚಾರಕ್ಕೆ ಬಂದಾಗ ದಯವಿಟ್ಟು ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಮತ್ತು ಸರಿಪಡಿಸಿಕೊಳ್ಳಲೇಬೇಕು, ಮಾಡಿಕೊಂಡ್ರೆ ಉತ್ತಮ ಎನ್ನುತ್ತಾ, ಯಾರು ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಬೇರೆದವ್ರಿಗೆ ಕೂಡ ಮಾಹಿತಿ ಇಷ್ಟ ಆದರೆ ಬೇರೆದವ್ರಿಗೆ ಕೂಡ ಶೇರ್ ಮಾಡಿ ಅನ್ನುತ್ತಾ ಇವತ್ತಿನ ವಿಚಾರ ಸಮಾಚಾರ ವಾಯುವ್ಯ ಕೋಣೆಯ ಬಾಗಿಲು. ಇದೊಂದು ಮನೆ. Okay, east, west, north, south, south east, north east, north west, south west, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಇದು ಒಂದು ಮನೆ ಅಂದಾಗ ಇಲ್ಲಿ ಒಂದೇನೋ ಬಾಗಿಲ, main door. This is MD means main door. ಸಾಮಾನ್ಯವಾಗಿ ವಾಯು ಮೂಲೆಗೆ ಇಲ್ಲೊಂದು ಕೋಣೆ ಮಾಡಿಕೊಂಡಿರ್ತೀರಿ. ಓಕೆ, ವಾಯುವ್ಯ ಕೋಣೆಯ ಒಂದು ಬಾಗಿಲ ಅವ್ಯವಸ್ಥೆ ನೋಡಿ. ಸಾಮಾನ್ಯವಾಗಿ ಇಲ್ಲಿ ಬಂದಿರುತ್ತೆ ಬಾಗಿಲು. ದಯವಿಟ್ಟು ಈ ಬಾಗಿಲನ್ನು ಯಾವುದೇ ಕಾರಣಕ್ಕೂ ಇರಿಸಿಕೊಳ್ಳಬಾರದು. ಯಾಕಂದರೆ ಇದು ಈ ಕೋಣೆಯ ಅಗ್ನಿಯ ಮೂಲೆ, ಅಂದರೆ ಆಗ್ನೇಯ ಮೂಲೆಯಲ್ಲಿ ಇರುವಂತಹ ಪೂರ್ವ ಆಗ್ನೇಯದ ಬಾಗಿಲು. ಇದ್ರ ಬಗ್ಗೆ ಯಾರು ಗಮನ ಹರಿಸೋದಿಲ್ಲ, ಇದ್ರ ಬಗ್ಗೆ ಯಾರು ಗಮನ ಕೊಡೋದಿಲ್ಲ. ಕೇವಲ ಫೋನ್ ಮಾಡಿ, ಸರ್ ನಮ್ಮದು ವಾಯು ಮೂಲೆಯಲ್ಲಿ ಒಂದು ಬೆಡ್ರೂಮ್ ಇದೆ, ನೈಋತ್ಯದಲ್ಲಿ ಒಂದು ಬೆಡ್ರೂಮ್ ಇದೆ ಹೇಳ್ತಿರೋ ಹೊರತಾಗಿ ಇಂಥ ವಿಚಾರಗಳ ಕಡೆ ಯಾರೂ ಗಮನ ಕೊಡೋದಿಲ್ಲ. ದಯವಿಟ್ಟು ಹೊಸದಾಗಿ ಮನೆ ಕಟ್ಟೋರು ಇರ್ಬೋದು, ಅಥವಾ ಈಗಾಗಲೇ ಹೊಸದಾಗಿ ಮನೆ ಕಟ್ಟಿಕೊಂಡಿರ್ಬೋದು, ಅಥವಾ ಮನೆ ಕಟ್ಟಿ 10 ವರ್ಷ 5 ವರ್ಷ ಆದರೂ ಕೂಡ ತೊಂದರೆ ಇಲ್ಲ. ದಯವಿಟ್ಟು ಈ ತಪ್ಪು ಆಗಿತ್ತಂದರೆ, ಈ ಥರ ಬಾಗಿಲು ವ್ಯವಸ್ಥೆ ಇತ್ತಂದರೆ ದಯವಿಟ್ಟು ಬದಲಾಯಿಸಿಕೊಳ್ಳಿ.
ಏನಪ್ಪ ಅಂತಂದರೆ, ಇದು ಪೂರ್ವ ಆಗ್ನೇಯ ಬಾಗಿಲು. ಈ ಬಾಗಿಲು ಅತ್ಯಂತ ಕೇಡು. ಈ ಭಾಗದಲ್ಲಿ ಯಾರು ಮಲ್ಕೊಂತಿರ್ತಾರೆ ಅವರು ನೆಮ್ಮದಿ ಇರೋದಿಲ್ಲ, ದಂಪತಿಗಳಲ್ಲಿ ನೆಮ್ಮದಿ ಇರೋದಿಲ್ಲ. ದಂಪತಿ ಅಂದರೆ ಸಂಸಾರ ಚೆನ್ನಾಗಿರೋದಿಲ್ಲ. ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ಯಾವುದೇ ರೀತಿಯ ಯಾರೇ ಮನೆಯಲ್ಲಿ ಯಾರೇ ಸದಸ್ಯರು ಈ ಭಾಗದಲ್ಲಿ ಮಲ್ಕೊಂತಿದ್ರೆ ಅವರು ನೆಮ್ಮದಿ ಇರೋದಿಲ್ಲ, ಅವರ ಉದ್ಯೋಗದಲ್ಲಿ ಪ್ರಗತಿ ಇರೋದಿಲ್ಲ, ಅಥವಾ ಅವರು ದುಡಿದಂಥ ಹಣ ಅವ್ರ ಕೈಯಲ್ಲಿ ನಿಲ್ಲೋದಿಲ್ಲ. ಮನೆಯಿಂದ ಹೋಗು ಅನ್ನುತ್ತೆ, ಹೊರಗಡೆ ಹೋಗು ಅನ್ನುವಂಥ ವಿಚಾರನ ಮಾಡುತ್ತೆ. ಮಾನಸಿಕವಾಗಿ ನೆಮ್ಮದಿ ಇರೋದಿಲ್ಲ. ಅವರು ಪೂರಾ ಏನಪ್ಪ ಅಂತಂದರೆ ಮನೆಯಲ್ಲಿ ಎಲ್ಲರ ದೃಷ್ಟಿಯಲ್ಲಿ ಅಪರಾಧಿಗಳ ಹಾಗೆ ಅವರು ಕಾಣಿಸ್ತಿರ್ತಾರೆ. ಮನೆಯಲ್ಲಿ ಅವ್ರು ಯಾವುದೇ ತಪ್ಪುಗಳನ್ನು ಮಾಡದೇ ಇದ್ದರೂ ಕೂಡ ಅಪರಾಧಿಗಳ ಹಾಗೆ ಮನೆಯಲ್ಲಿ ಅವರನ್ನ ಕಾಣ್ತಾ ಇರ್ತಾರೆ. ಅವರು ಮನೆಯಿಂದ ಹೊರಗೆ ಹೋಗಬೇಕೆನ್ನುವಂಥ ಆಲೋಚನೆಗಳು ಅವರ ತಲೆಯಲ್ಲಿ ಬರ್ತಾ ಇರುತ್ತೆ. ಸೊ ದಯವಿಟ್ಟು ಈ ಥರ ಪೂರ್ವ ಆಗ್ನೇಯದಲ್ಲಿ ಬಾಗಿಲಿದ್ದರೆ ದಯವಿಟ್ಟು ಬದಲಾಯಿಸಿಕೊಂಡು ಅದನ್ನು ನೀವು ಪೂರ್ವ ಈಶಾನ್ಯದಲ್ಲಿ ಬಾಗಿಲನ್ನು ಮಾಡಿಕೊಳ್ಳಿ. ಕ್ಲೋಸ್ ಮಾಡಿ. This is okay, this is not okay. Suppose ಇಲ್ಲಿ ಆಗಲ್ಲ ಸರ್, ನಾವು ಇಲ್ಲಿ ಇಡ್ಬೋದಾ? ಓಕೆ, ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲನ್ನು ಕೊಡ್ಬೋದು. ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ಬಾಗಿಲನ್ನು ದಯವಿಟ್ಟು ಮಾಡಬೇಡಿ. ದಯವಿಟ್ಟು ಇಂಥ ಬಾಗಿಲಿದ್ರೆ ದಯವಿಟ್ಟು ತೆಗೆದು ನಿಮ್ಮ ನಿಮ್ಮ ಸಂಸಾರಗಳನ್ನು ನೀವು ಉಳಿಸಿಕೊಳ್ಳಿ. ಯಾರನ್ನೂ ಕರೆಸುವಂಥ ಅವಶ್ಯಕತೆ ಇಲ್ಲ. ಈ ವಿಡಿಯೋ ನೋಡಿಕೊಂಡು ಈ ಥರ ಏನಾದರೂ ಬಾಗಿಲ ವ್ಯವಸ್ಥೆ ಇದ್ದರೆ ಇದ್ದೇ ಇರುತ್ತೆ. ಭಾಳಷ್ಟು ಮನೆಗಳಲ್ಲಿ ನಾನು ನೋಡಿದ್ದೀನಿ, ವಾಯುವ್ಯದಲ್ಲಿ ಬೆಡ್ರೂಮ್ ಇದೆ ಅಂತ ಹೇಳ್ತೀರಿ, ಬಾಗಿಲ ರಾಂಗ್ ಇರುತ್ತೆ. ದಯವಿಟ್ಟು ಇಲ್ಲಿ ಬಾಗಿಲ ಕೊಡಬೇಡಿ. ಇದು ಓಕೆ, ಇದು ಓಕೆ. ಸೊ ಇದೊಂದು ಚಿಕ್ಕ ವಿಡಿಯೋ. ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಬೇರೆಯವರಿಗೆ ಕೂಡ ಶೇರ್ ಮಾಡಿ. ಓಕೆ, ಮತ್ತೊಂದು ಹೊಸ ವಿಚಾರ ಸಂಚಿಕೆಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.